ಕೇಂದ್ರ ಸರ್ಕಾರ ತಂದಿರುವಂತಹ ವಕ್ಫ್ ಮಸೂದೆ ಕಾಯ್ದೆ ತಿದ್ದುಪಡಿ ಏನಿದೆ ಅದನ್ನು ವಿರೋಧಿಸಿ ಇವತ್ತು ಬಾಗಲಕೋಟೆಯಲ್ಲಿ ಮುಸ್ಲಿಂ ಬಾಂಧವರು ಒಂದು ಪ್ರೊಟೆಸ್ಟನ್ನು ಸಹ ನಡೆಸ್ತಾ ಇದ್ದಾರೆ. ಅಂದರೆ ಒಂದು ಮಾನವ ಸರಪಳಿಯನ್ನು ಒಂದು ಸಮಾಧಾನಕರವಾಗಿ ಅಥವಾ ಶಾಂತಿಯುತವಾಗಿ ಒಂದು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ಮುಖಂಡರು ನಮ್ಮ ಜೊತೆ ಇದ್ದಾರೆ, ಅವ್ರು ಮಾತಾಡಿಸ್ತಾ ಹೋಗೋಣ. ಸರ್, ಈಗ ಕೇಂದ್ರ ಸರ್ಕಾರ ವಕ್ಫ್ ಮಸೂದೆಯನ್ನು ತಿದ್ದುಪಡಿಯನ್ನು ಮಾಡಿದೆ. ಸೊ ಒಂದಿಷ್ಟು ಬೇರೆ ಬೇರೆ ಅಂಶಗಳನ್ನ ಅದರಲ್ಲಿ ಅಳವಡಿಸಿಕೊಂಡಿದೆ ಮತ್ತೊಂದಿಷ್ಟು ಕೆಲವಷ್ಟು ಅಂಶಗಳನ್ನ ಕಿತ್ತು ಹಾಕಿದೆ. ಸರ್, ಏನು ಹೇಳ್ತೀರಿ, ಏನಾಗಬೇಕು ಅಂತ?
ಇದು ಏನು ತಂದಾರಲ್ಲ ಅವರು, ಇದರಿಂದ ಕೆಲವು ಮಂದಿ ಅಂದರೆ ಕೆಲವು ಏನಂತೀರಿ ನೀವು,
ದುರುಪಯೋಗ ಆಗತ್ತಂತ ಹೆಂಗೆ ಅಂತ?
ದುರುಪಯೋಗ ಆಗ್ತದೆ. ಇದರಿಂದ ಏನಾಗಿದೆ, ನಮ್ಮ ಈದ್ಗಾ, ಮಸೂತಿ, ಖಬ್ರಸ್ತಾನ್, ಇವು ಅಲ್ಲಿಂದ ದರ್ಗಾ, ಇವೆಲ್ಲ ಮೊದಲಿನ 800-900 ವರ್ಷದಿಂದ ಇದ್ದದ್ದು ಪ್ರಾಪರ್ಟಿ. ಇಂಥ ಪ್ರಾಪರ್ಟಿಗೆ ಅವರು ಈಗ ಡಾಕ್ಯುಮೆಂಟ್ಸ್ ಕೊಡ್ರಿ, ಅದು ಕೊಡ್ರಿ ಅಂದರೆ ಅಸಾಧ್ಯ. ಯಾರ ಕಡೆನೂ ಅವು ಡಾಕ್ಯುಮೆಂಟ್ಸ್ ಇಲ್ಲ. ಅವ್ರೇನು ಕಾನೂನು ಹೇಳ್ತದೆ, ಡಾಕ್ಯುಮೆಂಟ್ಸ್ ಇಲ್ಲ ಅಂದರೆ ಇದು ಏನಂದ್ರೆ ನಾವು ಗೌರ್ಮೆಂಟ್ಗೆ ಇದು ಮಾಡ್ಕೊತೀವಿ, ಕಬ್ಜಾ ಮಾಡ್ಕೊತೀವಿ ಅನ್ನುವಂಥದ್ದು ಒಂದು ದುರುದ್ದೇಶದ ಅದು. ಇದರಿಂದ ನಮ್ಗೆ ಏನದ, ಇದರ ವಿರುದ್ಧ ನಾವು ಏನದ ಪ್ರತಿಭಟನೆ ಮಾಡಾಕತ್ತೀವಿ. ಇದು ಆಗುವವರೆಗೂ ನಾವು ನಮ್ಮ ಜೀವ ಹೋದ್ರೂ ಪರವಾಗಿಲ್ಲ, ಇದರ ಬಗ್ಗೆ ನಾವು ಹೋರಾಟ ಮಾಡ್ತೀವಿ. ಇದು ಹೊಳ್ಳಿ ತಗೊಂಡು ಮಟ್ಟ ನಾವು ಬಿಡುದಿಲ್ಲ.
ಅಂಜುಮನ್ ಇಸ್ಲಾಮಿಕ್ ಕಮಿಟಿಯ ಕಾರ್ಯದರ್ಶಿ ಆಗಿರುವಂತಹ ಸಿಕಂದರ್ ಅಥಣಿ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸೋಣ. ಸರ್, ಈಗ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಕೇಂದ್ರ ಸರ್ಕಾರ ಒಂದಿಷ್ಟು ತಿದ್ದುಪಡಿಯನ್ನು ಮಾಡಿದೆ ಮಸೂದೆಯನ್ನು. ಸರ್, ಏನು ಹೇಳ್ತೀರಿ, ಯಾವ ರೀತಿ ಹೋರಾಟವನ್ನು ಮಾಡ್ತಿದ್ದೀರಿ ಅಂತ?
ಇದು ಸಂಪೂರ್ಣವಾಗಿ ಮುಸ್ಲಿಂ ಸಮುದಾಯಕ್ಕೆ ಸೇರಿದಂಥ ಸಮಸ್ಯೆ. ಈ ಸಮಸ್ಯೆಗೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಜಾರಿಗೆ ತಂದಿರತಕ್ಕಂಥ ಕಾನೂನು ಮುಖ್ಯವಾಗಿ ಒಂದು ನಿರ್ದಿಷ್ಟವಾದ ಜನಾಂಗದ ಮೇಲೆ ಪ್ರಹಾರ ಮಾಡ್ತಕ್ಕಂಥ ಕೆಲಸವನ್ನು ಇದು ಮಾಡ್ತಾ ಇದೆ. ಇದು ತಪ್ಪು, ಸಂವಿಧಾನ ವಿರೋಧಿ. ಪ್ರಜಾಪ್ರಭುತ್ವದಲ್ಲಿ ಜಾತ್ಯತೀತತೆ ಅಂತಕ್ಕಂಥದ್ದನ್ನು ತೆಗೆದುಹಾಕಲು ಇಲ್ಲಿ ಭಾಯಿಚಾರವನ್ನು ತೆಗೆದುಹಾಕುವಂಥ ಒಂದು ಪ್ರಯತ್ನವನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಉದ್ದೇಶಪೂರ್ವಕವಾಗಿ 11 ವರ್ಷಗಳ ಕಾಲ ಯಾವುದೇ ಸಮಸ್ಯೆ ಇಲ್ಲದೆ ಈಗ ಒಮ್ಮಿಂದೊಮ್ಮೆಲೆ ವಕ್ಫನ್ನು ಜಾರಿಗೆ ತಂದಿರುವುದು ಇದು ಕೇಂದ್ರ ಸರ್ಕಾರದ ಒಂದು ನಿರ್ದಿಷ್ಟ ಸಮುದಾಯದ ಮೇಲೆ ದಾಳಿ ಮಾಡ್ತಕ್ಕಂಥ ಅಥವಾ ಪ್ರಹಾರ ಮಾಡ್ತಕ್ಕಂಥ ಕೆಲಸ.
ಓಕೆ ಸರ್, ಇನ್ನು ಏನು ಬದಲಾವಣೆ ಆಗಬೇಕು ಅಂತ ಅನ್ಕೊಂಡಿದ್ದೀರಿ?
ಅದರಲ್ಲಿ ಮುಖ್ಯವಾಗಿ ನೋಡ್ರಿ, ಒಂದು ಬಾಯ್ ವಕ್ಫ್ ಅಂತ ಒಂದು ಇದು ಇದೆ. ಅಂದರೆ 14ನೇ ಶತಮಾನದಿಂದ ಬಂದಂಥ ಕೆಲವೊಂದು ಆಸ್ತಿಗಳಿಗೆ ಏನಿಲ್ಲಪ್ಪ ಅಂತಂದ್ರೆ ಕಾಗದ ಪತ್ರಗಳಿಲ್ಲ. ಆ ಕಾಗದ ಪತ್ರಗಳನ್ನು ಬಾಯ್ ವಕ್ಫ್ ಅಂತ ಬಂದಿದ್ದನ್ನು ಸಂವಿಧಾನದಲ್ಲಿ ಅದೇ ಅಂದರೆ ಕಾನೂನಾತ್ಮಕವಾಗಿ ಅದನ್ನು ಅದೇ ರೀತಿ ಮುಂದುವರಿಸಬೇಕು. ಒಂದನೇದ್ದು, ಭಾರತ ದೇಶದಲ್ಲಿ ಸಿಖ್ ಸಮುದಾಯ ಇದೆ, ಜೈನ ಸಮುದಾಯ ಇದೆ, ಹಿಂದೂ ಸಮುದಾಯವಿದೆ. ಈ ಯಾವುದೇ ಸಮುದಾಯದಲ್ಲಿ ಇತರೆ ಜಾತಿಯವರಿಗೆ ಅವಕಾಶ ಇಲ್ಲ. ಆದರೆ ವಕ್ಫ್ ಮಂಡಳಿಯಲ್ಲೇ ಬೇರೆ ಜಾತಿಯವರಿಗೆ ಅವಕಾಶ ಮಾಡಿಕೊಟ್ಟಿದ್ದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥ ಇದು ಇಡೀ ಜಾಗತಿಕ ಪ್ರಶ್ನೆಯಾಗಿದೆ. ಹಾಗಾದ್ರೆ ಒಂದು ಕೆಲಸ ಮಾಡಂತೇಳ್ರಿ, ಎಲ್ಲ ಸಮುದಾಯದ ಒಂದು ಕಮಿಟಿಗಳಲ್ಲಿ ಮುಸಲ್ಮಾನರಿಗೂ ಅವಕಾಶ ಮಾಡಿಕೊಡ್ರಿ. ಇದು ಯಾಕೆ? ಇದು ಯಾಕೆಪ್ಪ ಅಂತಂದ್ರೆ ಸಂಪೂರ್ಣವಾಗಿ ಮುಸಲ್ಮಾನರ ಹಕ್ಕುಗಳನ್ನು ಕಸಿಯುವಂಥ ಪ್ರಯತ್ನ. ಇನ್ನೊಂದು ಏನಪ್ಪಾ ಅಂದ್ರೆ, ಜಿಲ್ಲಾ ಅಧಿಕಾರಿಗಳಿಗೆ ಇದರಲ್ಲಿ ಏನು ಮಾಡಿಕೊಟ್ಟಿದ್ದಾರಪ್ಪ ಅಂತಂದ್ರೆ ಪರ್ಮಿಷನ್ ಕೊಟ್ಬಿಟ್ಟಿದ್ದಾರೆ. ಈ ಮೂರು ತಿದ್ದುಪಡಿ ಏನದಾವಲ್ಲ, ಈ ಮೂರು ತಿದ್ದುಪಡಿಗಳನ್ನು ಸರ್ಕಾರ ತೆಗಿಬೇಕು. ಅದರಲ್ಲಿ ಮುಖ್ಯವಾಗಿ ಇದು ಅಲ್ಪಸಂಖ್ಯಾತರ ಪ್ರಯೋಜನಕ್ಕಾಗಿ ಸ್ಥಾಪನೆಯಾದಂಥ ವಕ್ಫ್ ಬೋರ್ಡು. ಇಲ್ಲಿ ಯಾರ ಅಪ್ಪನೂ ಅದಕ್ಕೆ 1 ರೂಪಾಯಿ ಕೊಟ್ಟಿಲ್ಲ. ಸಂಪೂರ್ಣವಾಗಿ ನಮ್ಮ ಪೂರ್ವಜರು ಕೊಟ್ಟಂತ ಆಸ್ತಿ ಅದು. ಅದರ ಮೇಲೆ ಸರ್ಕಾರದ ಸ್ವಾಮ್ಯವನ್ನು ಸಾಧಿಸಲು ಸಾಧ್ಯವಿಲ್ಲ. ಸರ್ಕಾರ ವಕ್ಫ್ ಬೋರ್ಡ್ನಲ್ಲಿರ್ತಕ್ಕಂಥ ಅಧಿಕಾರವನ್ನು ತಾನು ವಶಪಡಿಸಿಕೊಳ್ಳಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾರೆ. ಅದಕ್ಕೆ All India Muslim Personal Law Board ಏನಿದೆಯಲ್ಲ, ಅದು ಯಾವ ಮಾರ್ಗದರ್ಶನವನ್ನು ಕೊಡುತ್ತೆ, ಹೋರಾಟದ ಯಾವ ರೂಪುರೇಷೆಗಳನ್ನು ಕೊಡುತ್ತೆ, ಆ ಮೂಲಕ ನಾವು ಹೋರಾಟವನ್ನು ಮುಂದುವರಿಸುತ್ತೇವೆ. ಅವರ ಒಂದು ಆದೇಶದ ಅನ್ವಯವಾಗಿ ಇಡೀ ಇವತ್ತು ದೇಶಾದ್ಯಂತ ಎಲ್ಲ ಮಸೀದಿಗಳ ಮುಂದೆ ಮಾನವ ಸರಪಳಿಯನ್ನು ನಿರ್ಮಿಸಿ 15 ನಿಮಿಷಗಳ ಕಾಲ ಪ್ರತಿಭಟನೆಯನ್ನು ಮಾಡಿದ್ದೇವೆ.
ಸರ್, ಇನ್ನೊಂದು ತಮಗೆ ಹೇಳಬೇಕಂತಂದ್ರೆ, ಈಗ ಕೋರ್ಟಲ್ಲಿ ಆ ವಿವಾದಗಳ ಬಗೆಹರಿಬೇಕು ಅಂತೇಳಿ ಕೇಂದ್ರ ಸರ್ಕಾರ ಮಾಡಿರುವಂಥದ್ದು. ಈಗ ಮುಸ್ಲಿಂ ಕಮಿಟಿ ಮೊದಲು ಕಮಿಟಿಯ ಒಂದು ತೀರ್ಮಾನ ತೆಗೆದುಕೊಳ್ತಾ ಇತ್ತು, ಕೋರ್ಟ್ ಅದರಲ್ಲಿ ಭಾಗವಹಿಸ್ತಾ ಇರಲಿಲ್ಲ. ಈಗ ಕೋರ್ಟಲ್ಲಿ ಆ ತೀರ್ಮಾನಗಳು ತೆಗೆದುಕೊಳ್ಬೇಕು ಅನ್ನುವಂಥದ್ದು ಸರ್, ಅದಕ್ಕೇನು ಹೇಳ್ತೀರಿ ಅಂತ?
ಇದು ತಪ್ಪು ತಿಳುವಳಿಕೆ. ಈಗಾಗಲೇ ಟ್ರಿಬ್ಯುನಲ್ನಲ್ಲಿ, ಹೈಕೋರ್ಟ್ನಲ್ಲಿ ವಕ್ಫ್ ಬೋರ್ಡ್ ಕೇಸ್ಗಳು ನಡೀತಾ ಇವೆ, ಹೌದಾ? ಇಲ್ಲಿ ನಾವು ತಿಳಿದುಕೊಂಡಂತೆ ನಮ್ಮದು ಉದ್ದೇಶ ಇಷ್ಟೇ, Waqf Board meant for Muslims, ಬೇರೆಯವರು ಅದರೊಳಗೆ ಇಂಟರ್ಫರೆನ್ಸ್ ಆಗಬಾರ್ದು. ಓಕೆ, ಕಾನೂನು ಮೂಲಕ ಸಮಸ್ಯೆ ಬಗೆಹರಿಸ್ತಿರಲ್ಲ, ಅದಕ್ಕೆ ನಮ್ಮ ಒಪ್ಪಿಗೆ ಇದೆ. ಟ್ರಿಬ್ಯುನಲ್ ನಡೀತಾ ಇದೆ, ಹೈಕೋರ್ಟ್ನಲ್ಲಿ ಕೇಸ್ ನಡೀತಾವು, ಹೈಕೋರ್ಟ್ನಲ್ಲಿ ಆದಂಥ ಆದೇಶಗಳನ್ನು ಸರಿಪಡಿಸ್ತಾ ಇದ್ದೀವಿ. ಅದಕ್ಕೆ ಯಾಕೆ ಸರ್ಕಾರದ ಉದ್ದೇಶ ಸ್ಪಷ್ಟವಾಗಿ ಜಗತ್ತಿಗೆ. ಆಮೇಲೆ ನೀವು ಮುಖ್ಯವಾದ ಪ್ರಶ್ನೆ ಕೇಳಿದ್ರಿ, ಈ ಕೇಸು ಸುಪ್ರೀಂ ಕೋರ್ಟ್ನಾಗ ನಡೆದೈತಿ ಅಂತೇಳಿ. ಸುಪ್ರೀಂ ಕೋರ್ಟು ಪ್ರಾರಂಭದ ಹಂತದಲ್ಲಿ 3 ತಿದ್ದುಪಡಿಗಳ ಮೇಲೆ ಮಧ್ಯಂತರ ಆದೇಶವನ್ನು ನೀಡ್ತಕ್ಕಂಥ ಒಂದು ವಿಷಯವನ್ನು ನಿಮಗೆಲ್ಲರಿಗೂ ಗೊತ್ತಿದೆ. ಆದರೆ ತದನಂತರದಲ್ಲಿ ಇದರ ಮೇಲೆ ಬೆಳಕು ಚೆಲ್ತಕ್ಕಂಥ, ಆಮೇಲೆ ದೊಡ್ಡ ಮಟ್ಟದ ಕಾನೂನು ಜ್ಞಾನಿಗಳು ಇದಕ್ಕಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಮಗೆ ಸಂವಿಧಾನದ ಮೇಲೆ, ಭಾರತ ದೇಶದ ಕಾನೂನಿನ ಮೇಲೆ ಭರವಸೆ ಇದೆ. ಈ ಒಂದು ವಕ್ಫ್ ತಿದ್ದುಪಡಿ ಕಾಯ್ದೆಯಲ್ಲಿ ನಮ್ಮ ಪರವಾಗಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಮಾಡೇ ಮಾಡುತ್ತೆ ಅಂತಕ್ಕಂಥ ನಂಬಿಕೆ ಇದೆ. ನಾವು ಜೀವ ಹೋದರೂ ಕೂಡ ಈ ಒಂದು ಹೋರಾಟವನ್ನು ನಿಲ್ಲಿಸುವುದಿಲ್ಲ ಅನ್ನುವ ಒಂದು ಸ್ಪಷ್ಟ ಅಭಿಪ್ರಾಯವನ್ನು ಹೇಳುತ್ತೆ.
800 800 1000 साल के डॉक्यूमेंट्स जो कहाँ दे सकते हैं? आज मंदिर भी है, मस्जिद भी है, दरगाह भी है, सभी है। ये हुनारों को, मुसलमानों को सताने के लिए ये बीजेपी सरकार टारगेट बनाई मुसलमानों को। आज मस्जिदों को, हमारे कब्रिस्तान को, हमारे ईदगाहों को टारगेट बनाकर मुसलमान को कुछ हरासमेंट करना, मुसलमान को जुल्म करने का ये साजिश चली है। इंशाअल्लाह ये कोर्ट के जरिए से नहीं होगा। हमने उम्मीद है ये कोर्ट सही फैसला करेंगे। ये संविधान के कानून पर कानून चलेगा, ये संविधान के इसको पर चलेगा कहने का हमारे को है। अस्सलाम वालेकुम।